ಇದು ಆ, ಭದ್ರಾವತಿ division, Umblebailu R F O ಕಚೇರಿ ಮತ್ತು ಜೊತೆಗೆ ಲಕ್ಕಿನಕೊಪ್ಪ ಆ, ವಿಭಾಗದಲ್ಲಿ ಏನೋ ಒಂದಿಷ್ಟು ಪ್ರಾಣಿಗಳ ಒಂದು ಆ, ಮೂಳೆಗಳು ಮೂಳೆಗಳು ಸಾಕಷ್ಟು ಪ್ರಮಾಣದಲ್ಲಿ ಕಾಡಿನಲ್ಲಿ ಕಾಣ ಸಿಕ್ಕಿದವೆ ಅಂತ ಹೇಳ್ಬಿಟ್ಟು ಒಂದು ಸ್ಟೋರಿ ಆಗಿತ್ತು.
ಈ ಭಾಗದಲ್ಲಿ ಪ್ರಾಣಿಗಳ ಹತ್ಯೆ ಅವ್ಯಾಹತವಾಗಿ ನಡೀತಾ ಇದೆ, ಆದರೆ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ. ಅಂದರೆ ಪರೋಕ್ಷವಾಗಿ ಕಳ್ಳ ಬೇಟೆಗಾರರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂಥೇಳಿ ಕೆಲವರು ಆರೋಪ ಮಾಡಿದರು. ಅದ್ರ ಜೊತೆಗೆ ಒಂದು ಕಳ್ಳಬೇಟೆಗೆ ಬಳಸುವಂಥ ಪರಿಕರಗಳು, ನಾಡಬಾಂಬ್ ಇರ್ಬೋದು, ಮತ್ತು ಅದರ ಉರುಳಿರ್ಬೋದು, ಇದು ಮತ್ತು ಜಿಂಕೆ ಚರ್ಮ, ಹೊಟ್ಟೆಯ ಕೆಲವು ಭಾಗಗಳು, ಅದೆಲ್ಲ ಬಿದ್ದಿರುವಂತಹ ಫೋಟೋಗಳ ಸಮೇತವಾಗಿ ಒಂದು ಖಾಸಗಿ ಚಾನಲ್ನಲ್ಲಿ ವರದಿಯಾಗಿತ್ತು. ಈ ವರದಿಯ ಆಧಾರದ ಮೇಲೆ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಒಂದು ಆದೇಶ ಮಾಡಿ, ಇಲ್ಲಿ ಏನಾದರೂ ಅಧಿಕಾರಿಗಳ ಒಂದು ಕರ್ತವ್ಯ ಲೋಪ ಇದ್ದರೆ ಅದಕ್ಕೆ ಕ್ರಮ ತೆಗೆದುಕೊಳ್ಬೇಕು ಅಂತ ಸೂಚನೆ ಕೊಡ್ತಾರೆ. ನಂತರ ಮತ್ತೊಂದು ಆದೇಶವನ್ನು ಮಾಡಿ, ಇಲ್ಲಿ ಪ್ರಭಾವಿಗಳ ಒತ್ತುವರಿ ಹೆಚ್ಚೇ ಇದೆ, ಅವುಗಳ ಮೇಲೆ ಕೂಡ ಕ್ರಮ ತೆಗೆದುಕೊಳ್ಬೇಕು, ಅಂದರೆ ಅದರ ಡೀಟೇಲ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ ಸಬ್ಮಿಟ್ ಮಾಡೋದಕ್ಕೆ ಹೇಳಿದ್ದಾರೆ. ಹೀಗಾಗಿ ಒಂದು ಕಡೆ ಕಳ್ಳಬೇಟೆ ಏನಾದರೂ ಅದಕ್ಕೆ ಪೂರಕವಾಗಿರುವಂಥ ಲೋಪದೋಷಗಳು ಕಂಡು ಬಂದರೆ ಅದರ ತನಿಖೆ ಎರಡೂ ಆಯಾಮದಲ್ಲಿ ತನಿಖೆ ಆಗಬೇಕು ಅಂಥೇಳಿ ಸಚಿವರ ಆದೇಶ ಇದೆ. ನಾನು ಕೂಡ ಈ ಸ್ಥಳಕ್ಕೆ ಇಲ್ಲಿ ಏನಿದೆ ಅಂತ ನೋಡೋಣ ಅಂತ ಹೋಗಿದ್ದೆ. ಅಷ್ಟರಲ್ಲೇ ಅದೇನು ಇರಲಿಲ್ಲ ಅಲ್ಲಿ.
ನೋಡಬೇಕು, ಒಂದು ಅಲ್ಲಿ ಒತ್ತುವರಿ ಆ, ತೆರವಿಗೆ ಸಂಬಂಧಪಟ್ಟಿರುವ ಹಾಗೆ ಕೆಲವು ಆ, ಆ ಕಾರಣದಿಂದನೂ ಕೂಡ ರೈತರು ಈ ತರ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಇದೆ. ಇನ್ನೊಂದು ಆ ಕಡೆ ಬದಿಯಿಂದ ಇಲ್ಲ, ಆ, ಕರ್ತವ್ಯ ಪರಿಪಾಲನೆ ಸರಿ ಮಾಡ್ತಿಲ್ಲ ಇಲಾಖೆದು, ಹಾಗಾಗಿ ಪ್ರಾಣಿಗಳ ಮಾರಣ ಹೋಮ ಆಗ್ತಿದೆ ಅಲ್ಲಿ. ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಬೇಟೆಯನ್ನ ನಿಗ್ರಹಿಸೋದು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯವಿಲ್ಲದೆ ಬದುಕು. ಆದ್ರೆ ಇಷ್ಟು ಪ್ರಮಾಣದಲ್ಲಿ ಒಂದು ಕಡೆ ಸಿಗ್ತವೆ ಅನ್ನೋದನ್ನು ಕೂಡ ನಾವು ಒಂದು ಸ್ವಲ್ಪ ಪರಿಶೀಲನೆ ಮಾಡಬೇಕಾಗತ್ತೆ. ಹಾಗಾಗಿ ಈ ಈ ಒಂದು ಪ್ರಕರಣವನ್ನ ಆ, ಅರಣ್ಯ ಸಚಿವರ ಕಾರ್ಯಾಲಯವು ಕೂಡ ಒಂದು ಸೀರಿಯಸ್ ಆಗಿ ತೆಗೆದುಕೊಂಡಿರೋದ್ರಿಂದ ಈಗ ನಾವು ಆ ಸ್ಪಾಟಿಗೆ ಹೋಗ್ತೀವಿ, ಅಲ್ಲಿ ನೋಡಿ. ಈಗ ನಮಗೆ ಗೊತ್ತಿರೋದನ್ನ ಈಗ ಅಲಿಗೇಷನ್ ವಿಡಿಯೋಗಳು ಸಾಕಷ್ಟು ಬಂದಿದೆ, ಫೋಟೋಗಳು ಬಂದಿದೆ. ಆಮೇಲೆ ಆ ಸ್ಪಾಟಿಗೆ ಹೋದಾಗ ಗೊತ್ತಾಗುತ್ತೆ ನಮಗೆ ಅದು ಯಾವ ಥರ ಇದೆ, ಏನು ಎತ್ತ ಅಂತೇಳಿ. ನಾವು ಹೋಗೋಣ.
ಹದಿನಾಲ್ಕು ಹುಲಿನ ರಾಮಕೊಪ್ಪ ಹದಿನಾಲ್ಕು ಅಂತ ಎರಡಿದೆ ಸರ್.
ಹಾಂ
ಆ ಎರಡು ಏರಿಯಾ ಮಾತ್ರ ನಮ್ಮ ರೆಗ್ಯುಲರ್ ಏರಿಯಾದಲ್ಲಿ ಹ್ಯಾಂಡ್ ಓವರ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ಕಿದ ಉಂಬ್ಳಬೈಲು ಎಸ್ ಎಫ್ ಏನಿದೆ ಎಲ್ಲ ವೈಲ್ಡ್ ಲೈಫ್ ಬಫರಿಗೆ ಹ್ಯಾಂಡ್ ಓವರ್.
ಹಾಂ ಹಾಂ ಓಕೆ. ಈ ಈ ದಾರಿಯನ್ನು ಬಂದ್ ಅವರೇ ಬಂದ್ ಮಾಡ್ತಾರೆ ಅಲ್ಲ, ಇದನ್ನು ಕ್ಲೋಸ್ ಮಾಡ್ತಾರೆ.
ಅವರು ಬಂದು ಇದು ಮಾಡಿ ಕ್ಲೋಸ್ ಮಾಡಿಬಿಟ್ಟು ರೋಡ್ ಮಾಡಿದ್ರು.
ಹಾಂ
ಒಳಗಡೆ ಇಂಜೆಕ್ಷನ್ ಬಂದ ನಂತರ ಹೊಸದಾಗಿ
ಹ್ಞೂ
ಕೊಟ್ಟು ಕಂಟೆಂಪ್ಟ್ ಆಫ್ ಕೋರ್ಟ್. ಇವರು ಇವರು ಲಕ್ಕಿನಕೊಪ್ಪ ಗ್ರಾಮದವರು, ನಮ್ಮದು ನಾವು ಜಿ ಪಿ ಎ ಹೋಲ್ಡರ್ ಇದ್ದೀವಿ ಅಂತ ಅಂದ್ಬಿಟ್ಟು ಇವರು.
ಸೊ ಅದು ಕಾನ್ಫ್ಲಿಕ್ಟಲ್ಲಿ ಇರುವಂಥದ್ದು ಅದು.
ಹಾಂ, ಆ ಏರಿಯಾ ಕಾನ್ಸೆಪ್ಟ್ ಇದೆ ಸರ್. ಕಂಪ್ಲೀಟ್ ಆನೆ ಮೂವ್ಮೆಂಟ್ಸು ತುಂಬ ಇದೆ ಸರ್ ಇಲ್ಲೆಲ್ಲ.
Okay okay okay.
Elephant movements ಇರೋ ಏರಿಯಾಗಳು. ಹಂಗಾಗಿ ನಮ್ಗೆ ಕಂಪಲ್ಸರಿ ಟ್ರೆಂಚ್ಗಳ ಅವಶ್ಯಕತೆ ಇದೆ ಸರ್. ಇದೆಲ್ಲ ಮೂಳೆ ಎಲ್ಲ ಇದು ಮಾಡಿರೋ ಏರಿಯಾ ಇದೆ ಸರ್. ನಾವೆಲ್ಲ ಕಲೆಕ್ಟ್ ಮಾಡಿದ್ದೀವಿ ಸರ್ ಅದನ್ನು.
ಹಾಂ ಹಾಂ ಹ್ಞೂ
ಅದನ್ನು ಕಂಪ್ಲೇಂಟ್ ಏರಿಯಲ್ಲಿ ಸೇರಿಸಿದ್ವಿ ಸರ್. ಎಫ್ I ಆರ್ನಲ್ಲಿ ಆಗಿದೆ.
ಹ್ಞೂ
ಈ ಏರಿಯಾದಲ್ಲಿ ಕಂಪ್ಲೀಟ್ ಒಂದು ಇದನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ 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 ಓ, ಇಲ್ಲೇ ಬಿದ್ದಿರೋದಾ?
ಯಾವ್ಯಾವ ಎಲುಬುಗಳು ಏನೇನಿತ್ತು ಮತ್ತು ಸ್ಕೆಲ್ಟನ್ಸು ಮತ್ತು ಹಾಂ, ಈ ಜಾಗದಲ್ಲೇ ಸರ್, ಈ ಜಾಗದಲ್ಲಿ ಕಲೆಕ್ಟ್ ಮಾಡಿದ್ದೀವಿ ಸರ್.
ಹಾಂ ಹಾಂ
ಅವ್ರು ಕ್ಯಾಪ್ಚರ್ ಆಗಿರೋ ಏರಿಯಾ ಇದೇನೆ, ಇದೇ ಏರಿಯಾದಲ್ಲಿ ಕಲೆಕ್ಟ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಒಂದು ಬೋನ್, ಒಂದೆರಡು ಬೋನ್ ಇದ್ದಾವೆ.
ಹ್ಞೂ
ಕಂಪ್ಲೀಟ್ ಎಲ್ಲ ಸ್ಕೆಲ್ಟನ್ ಎಲ್ಲ ಕ್ಲಿಯರ್ ಕಲೆಕ್ಟ್ ಮಾಡಿದ್ದೀವಿ ಸರ್. ನೋಡಿ ಸರ್, ಒಂದು ಬೋನ್ ಇದ್ರದ್ದು ಸ್ಪೈನಲ್ ಕಾರ್ಡಿಂದ ಒಂದು ಮೂಳೆ ಇದೆ.
ಓಕೆ.
ಯಾಕಂದ್ರೆ ಅದು ನೋಡಿದ್ರೆ ಫ್ರೆಶ್ ಇರೋ ಥರ ಇಲ್ಲ ಸರ್, ಹಳೆ ತುಂಬ, ಯಾಕಂದರೆ ಪಾಚಿ ಬಂದಿದೆ ಸರ್ ಎಲ್ಲ.
ಹ್ಞೂ
ಹಾಂ ಸರ್, ಮುಂದೆ ಬನ್ನಿ ಸರ್.
ಸಾಮಾನ್ಯ ಜನರು ಮತ್ತು ಡಿಪಾರ್ಟ್ಮೆಂಟಿನ ವಿರುದ್ಧ ಏನು ಕ್ಲೇಮ್ ಮಾಡ್ತಿದಾರಲ್ವಾ, ನಾನು ಹೇಳ್ತಿರೋದು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವಿರುದ್ಧ ಕ್ಲೇಮ್ ಮಾಡ್ತಿದ್ದಾರೆ, ಅದಕ್ಕೆ ತನಿಖೆ ಆಗಿಬಿಟ್ರೆ ಅದು ಬಗೆಹರಿಯೋದಿಲ್ಲ ಸಮಸ್ಯೆ. ಈಗ ನಿಜವಾಗ್ಲೂ ಕಾಳಜಿ ಇದೆ ಡಿಪಾರ್ಟ್ಮೆಂಟ್ನವ್ರು ಏನೋ ಸಮಸ್ಯೆ ಮಾಡ್ತಿದ್ದಾರೆ ಅಂತಂದರೆ ಅದನ್ನು ನಾವು ಸರಿಯಾಗಿ ಮಾಡ್ಕೊಬೇಕಲ್ವ.
ಈ ಜಾಗ ಭದ್ರಾ ವನ್ಯಜೀವಿ ವಲಯದ ಅಂಚಿನಲ್ಲೂ ಇರೋದ್ರಿಂದ ಪ್ರಾಣಿಗಳ ಮೂವ್ಮೆಂಟ್ ಇದ್ದೇ ಇರುತ್ತೆ ಇಲ್ಲಿ. ಹುಲಿಗಳು ಕೂಡ ಪ್ರತ್ಯಕ್ಷ ಆಗ್ತವೆ ಅಲ್ಲಿ.
ಮೂವ್ಮೆಂಟ್ ಇರೋ ಜಾಗಕ್ಕೆ ಬನ್ನಿ. ಎಲ್ಲ ಬಂದು ಆ ಸೈಟ್ಗಳ ಏರಿಯಾ ಎಲ್ಲ ಬಂದು ಆ್ಯಕ್ಚುಲಿ ನಾವು ಒಪಿನಿಯನ್ ಕೊಟ್ಟಿದ್ದೀವಿ. ಏನಂತ, ಇದೆಲ್ಲ ಕಿರುಅರಣ್ಯ ಕಿರುಅರಣ್ಯ ಪ್ರದೇಶ ಆಗಿರುತ್ತೆ, ನೀವು ಇದನ್ನು ಕೊಡಕ್ಕೆ ಬರಲ್ಲ ಈ ಥರ ಅಂತ ಕೊಟ್ಟಿದ್ರು ಸಹ ಅಲಿಗೇಷನ್ ಆಗಿ ಅವರೆಲ್ಲ ಸೈಟ್ಗೆ ಕನ್ವರ್ಷನ್ ಮಾಡ್ತಾರೆ. ಎನ್ ಒ ಸಿ ನಾವು ಕೊಟ್ಟು ನಾವು ಫಾರೆಸ್ಟ್ ಏರಿಯಾ ಅಂತ.
ನಾನು ಹೋದಾಗ ಉರುಳಿನ ತಂತಿ ಆಗಲಿ, ಪ್ರಾಣಿಯ ದೇಹದ ಭಾಗಗಳಾಗಲಿ, ಮೂಳೆಗಳಾಗಲಿ ಯಾವುದೂ ಇರಲಿಲ್ಲ. ಒಂದು ವೇಳೆ ಅದನ್ನ ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಕಳಿಸಿರ್ಬೋದು. ಇಂಥದ್ದೇ ಅಂತ ಹೇಳೋದಕ್ಕೆ ನನಗೆ ಇರಲಿಲ್ಲ. ಮತ್ತು ಹಳೆ ಮೂಳೆಗಳು ಒಂದಿಷ್ಟು ಅಲ್ಲಿ ಇಲ್ಲಿ ಕಂಡವು. ಇನ್ನು ಒತ್ತುವರಿ ತೆರವು ಮಾತ್ರ ಇಲ್ಲಿ ಬಹಳಷ್ಟು ಸಮಸ್ಯೆ ತಂದಿದೆ ಅಂತ ಅನಿಸುತ್ತೆ. ಸಾಕಷ್ಟು ಕಡೆ ಕಂಡವು. ಹಾಗಾಗಿ ನಾವು ಶಿವಮೊಗ್ಗ ಸಿ ಸಿ ಎಫ್ ಹನುಮಂತಪ್ಪ ಅವರು ಆ ಸ್ಥಳಕ್ಕೆ ಬಂದಿದ್ದರು ಆ ಸಮಯದಲ್ಲಿ. ಅವ್ರನ್ನೂ ಕೂಡ ನಾವು ಮಾಧ್ಯಮದ ಪರವಾಗಿ ಪ್ರತಿಕ್ರಿಯೆಯನ್ನು ಕೇಳಿದ್ವಿ.
Umblebailu ವಲಯದಲ್ಲಿ ನಿನ್ನೆ ಒಂದು ರಿಪೋರ್ಟಿಂಗ್ ಆಗಿದೆ, ಒಂದು ವರದಿಯಾಗಿದೆ. ಇಲ್ಲಿ ಕೆಲವೊಂದು ಕಾಡು ಪ್ರಾಣಿಗಳನ್ನು ಬೇಟೆಯಾಡುವಂಥ ಪ್ರಕರಣಗಳು ಜರುಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ವರದಿಯಾಗಿದೆ. ಆ ವರದಿಯಲ್ಲಿ ಕೆಲವೊಂದು ಸ್ಫೋಟಕಗಳನ್ನು ಇಡುವಂಥದ್ದು ಮತ್ತು ಉರುಳುಗಳನ್ನು ಬಳಸುವಂಥದ್ದು, ಈ ಥರದ ವಿಧಾನಗಳಿಂದ ಆ ಒಂದು ಬೇಟೆಯ ಒಂದು ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟಿಂಗ್ ಬಂದಿದೆ.
ಅದನ್ನು ಒಂದು ಸ್ವಲ್ಪ ತೀವ್ರವಾಗಿ ಸ್ವಲ್ಪ ಆಳವಾಗಿ ತನಿಖೆ ಮಾಡಬೇಕು ಅಂತೇಳ್ಬಿಟ್ಟು ಬಂದಾಗ ಆ ಒಂದು ರಿಪೋರ್ಟಿಂಗ್ನಲ್ಲಿರ್ತಕ್ಕಂಥ ಕೆಲವೊಂದು ಫೋಟೋಗ್ರಾಫ್ಸ್ ಆಗಿರ್ಬೋದು, ಆ ವಿಡಿಯೋದಲ್ಲಿರ್ತಕ್ಕಂಥ ಒಂದು ಕೆಲವೊಂದು ಸಾಕ್ಷಿಗಳೇನಿದ್ದಾವೆ ಅವುಗಳನ್ನು ಸ್ವಲ್ಪ ನೋಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಕೆಲವೊಂದು ಡೀಟೇಲಾಗಿ ಸ್ಟಡಿ ಮಾಡೋಂಥ ಅವಶ್ಯಕತೆ ಇದೆ ಅಂತೇಳ್ಬಿಟ್ಟು ಕಂಡು ಬಂದಿರ್ತದೆ. ಹಾಗೆಯೇ ನಿನ್ನೆ ಸಂಜೆ ಕೂಡ ಆ ಒಂದು ಉರುಳಿಗೆ ಯಾವುದೋ ಒಂದು ಹಸು ಸ್ವಲ್ಪ ಸಿಗಾಕೊಂಡಿತ್ತು ಅನ್ನೋಂಥ ಒಂದು ಮಾಹಿತಿ ಕೂಡ ಬಂದಿದೆ. ಈ ಎಲ್ಲ ಈ ರಿಪೋರ್ಟಿಂಗು ಪ್ಲಸ್ ಈ ಪ್ರಕರಣಗಳು ಇವುಗಳನ್ನೆಲ್ಲದೂ ಕೂಡ ಏನು ಸಾಕ್ಷಿಗಳು ಇಟ್ಕೊಂಡ್ಬಿಟ್ಟು ರಿಪೋರ್ಟಿಂಗ್ ಆಗಿದೆ, ಅವುಗಳನ್ನು ಪರಿಶೀಲನೆ ಮಾಡಲಾಗಿ ಇದು ಯಾವುದೋ ಒಂದು ರೀತಿಯಲ್ಲಿ ಇದರಲ್ಲಿ ಸ್ವಲ್ಪ ಅನುಮಾನಾಸ್ಪದವಾಗಿರ್ತಕ್ಕಂಥ ಒಂದು ಸಾಕ್ಷ್ಯಗಳು ಇವುಗಳನ್ನು ಬಳಸ್ಕೊಂಡ್ಬಿಟ್ಟು ಒಂದು ಹೆಣದಂಥ ಒಂದು ಘಟನಾವಳಿಗಳ ಒಂದು ಇದು ಅಂತೇಳ್ಬಿಟ್ಟು ಕಂಡುಬರ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿ ನಮಗೆ ಗೊತ್ತಾಗಿರ್ತಕ್ಕಂಥದ್ದು ಅದರಲ್ಲಿ ಯಾರು ಸ್ಥಳೀಯರು ಅಂತೇಳ್ಬಿಟ್ಟು ಯಾರೋ ಹೇಳಿದ್ದಾರೆ ಅವರು, ಮತ್ತು ಅವ್ರಿಗೆ ಆ ಸಾಕ್ಷಿಗಳಲ್ಲಿ ಇರ್ತಕ್ಕಂಥ ಡಿಫ್ರೆನ್ಸಸ್ಸು ವ್ಯತ್ಯಾಸಗಳೇನಿದ್ದಾವೆ ಇವನ್ನೆಲ್ಲ ಗಮನಿಸಿದಾಗ ಇಲ್ಲಿ ಕೆಲವೊಂದೆಲ್ಲ ಪ್ರಕರಣ ನಡೀತಿದ್ದಾವೆ. ಈ ಅರಣ್ಯ ಪ್ರದೇಶದಲ್ಲಿ ಕೆಲವೊಂದು ಗ್ರಾಂಟ್ ಆಗಿರ್ತಕ್ಕಂಥ ಪ್ರದೇಶಗಳು ಇದ್ದಾವೆ. ಆ ಪ್ರದೇಶಗಳಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಸರಿ ನೈಟೆಲ್ಲ ಬಂದುಬಿಟ್ಟು ಪ್ಲಾಂಟಿಂಗ್ ಮಾಡಿ ಮತ್ತೆ ಅದನ್ನು ವಶಕ್ಕೆ ಅಂದರೆ ಅನುಭವಕ್ಕೆ ತಗೊಳ್ಳೋಂಥ ಪ್ರಯತ್ನಗಳು ಕೂಡ ನಡೆದಿದ್ದಾವೆ ಕೆಲವೊಂದು. ಆ ಒಂದು ಹಿನ್ನೆಲೆ ಇರತಕ್ಕಂಥ ಕೆಲವರುಗಳು ಈ ಒಂದು ಪ್ರಕರಣಗಳನ್ನು ಒಂದು ಮಾಹಿತಿಯನ್ನು ನೀಡಿಬಿಟ್ಟು ಕೆಲವೊಂದು ಸೃಷ್ಟಿಸಿಬಿಟ್ಟು ಒಂದು ವರದಿ ಆಗೋ ರೀತಿಯಲ್ಲಿ ಮಾಡಿರ್ತಕ್ಕಂಥ ಸಂಶಯಗಳು ನಮ್ಮಲ್ಲಿದ್ದಾವೆ. ಸೊ ಹಾಗಾಗಿಬಿಟ್ಟು ಇದನ್ನು ತೀವ್ರವಾಗಿ ತನಿಖೆ ಮಾಡುವಂಥದ್ದು, ಪ್ಲಸ್ ಇದನ್ನು ಪೊಲೀಸ್ಗೂ ಕೂಡ ಒಂದು ಡೀಟೇಲ್ಡ್ ಕಂಪ್ಲೇಂಟನ್ನು ಫೈಲ್ ಮಾಡಿಬಿಟ್ಟು, ಯಾಕೆಂದರೆ ಇದರಲ್ಲಿ ಆ ಸ್ಫೋಟಕಗಳನ್ನು ಬಳಸಿದರೆ, ಉರುಳುಗಳನ್ನು ಬಳಸಿದರೆ, ಈ ಒಂದು ಇದಕ್ಕೆ ಒಂದು <clears throat> ಸಾಕ್ಷಿಗಳನ್ನು ಬಳಸಿದರೆ, ಅದರಲ್ಲಿ ಹಳೆಯ ಕೊಂಬುಗಳು, ಹೊಸ ಒಂದು ಕರುಳಿನ ಭಾಗಗಳು ಇವೆಲ್ಲ ಒಂದು ಕಡೆಗೆ ಜೋಡಿಸಿದ್ದಾರೆ. ಅಂದರೆ ಹಳೆಯ ಕೊಂಬುಗಳು ಹೊಸ ಕರುಳಿನ ಭಾಗಗಳನ್ನು ಜೋಡಿಸುವಂಥದ್ದು ಒಂದೇ ಜಾಗದಲ್ಲಿ ಒಂದು ಸ್ನೇರ್ ಹಾಕ್ಬೋದು ಅಥವಾ ಈ ಸ್ಫೋಟಕಗಳನ್ನು ಇಡುವಂಥದ್ದು, ಇವೆಲ್ಲದೂ ಕೂಡ ಒಂದು ಷಡ್ಯಂತ್ರದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಕಾರಣ ಆ ಮುಂಚೆನೇ ಹೇಳಿದಾಗೆ ಈ ಕೆಲವೊಂದು ಸ್ವ ಅನುಭವಕ್ಕೆ ಪಡೆ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುವಂಥ ಒಂದು ಹಿತಾಸಕ್ತಿಗಳು ಇದರ ಹಿಂದೆ ಇದೆ ಅಂತೇಳ್ಬಿಟ್ಟು ನಮಗೆ ಒಂದು ಗುಮಾನಿ ಇದೆ. ಇದನ್ನು ಆಳವಾಗಿ ತನಿಖೆ ಮಾಡುವಂಥದ್ದು, ಪ್ಲಸ್ ಕ್ರಿಮಿನಲ್ ಕೇಸನ್ನು ಪೊಲೀಸಲ್ಲಿ ಎಸ್ಪೆಷಲಿ ಈ ಸ್ಫೋಟಕಗಳನ್ನೆಲ್ಲ ಬಳಸಿದರೆ ಇದು ಯಾವುದೇ ರೀತಿಯಲ್ಲಿ, ಮತ್ತು ಈ ಒಂದು ವರದಿ ಏನಿದೆ ಈ ವರದಿಯ ಚಿತ್ರೀಕರಣ ಇವುಗಳೆಲ್ಲ ಸುಮಾರು ಎರಡು ತಿಂಗಳ ಹಿಂದೆ ನಡೆದಿದೆ. ಯಾವುದೇ ಇಲಾಖೆಯ ಗಮನಕ್ಕೆ ಬಾರದೆ ನಡೆದಿರ್ತಕ್ಕಂಥ ಚಿತ್ರೀಕರಣ ಆಗಿದೆ. ಮತ್ತು ಅದು ಏನಾಯಿತು, ಯಾವುದೇ ಅಧಿಕಾರಿಗಳಿಗೆ ಇದರ ಬಗ್ಗೆ ಸ್ಫೋಟಕ ಆಗಲಿ ಇನ್ನೊಂದಾಗಲಿ ತಿಳಿಸದೇ ಇರತಕ್ಕಂಥದ್ದು, ಒಂದು ಪ್ಲಾಂಟಿಂಗ್ ಮಾಡಿ ಅದನ್ನು ಯಾವುದಕ್ಕೂ ತಿಳಿಸ್ದ ಹಾಗೆ ಚಿತ್ರೀಕರಣ ಮಾಡಿರೋಂಥದ್ದು, ಅದು ಸ್ಫೋಟಕವನ್ನು ಫಾರೆಸ್ಟ್ ಒಳಗಡೆ ಇರಿಸಿರ್ತಕ್ಕಂಥದ್ದು, ಇವೆಲ್ಲದೂ ಕೂಡ ಯಾವುದಕ್ಕೂ ಕೂಡ ಮಾಹಿತಿ ಕೊಟ್ಟಿಲ್ಲ.
ಈ ಎಲ್ಲ ಒಂದು ಇದನ್ನು ಆಳವಾಗಿ ತನಿಖೆ ಮಾಡಬೇಕು. ಮತ್ತು ಈ ಷಡ್ಯಂತ್ರ ಏನಿದೆ, ಯಾರ್ಯಾರು ಮಾಡ್ತಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ವಲ್ಪ ಗೊತ್ತಾಗುವಂಥ ನಿಟ್ಟಿನಲ್ಲಿ ತನಿಖೆಯನ್ನು ಮಾಡ್ತೀವಿ. ಮತ್ತು both wild life offence case ಮತ್ತು ಪೊಲೀಸ್ ಕೇಸ್ ಈ ಎರಡನ್ನೂ ಕೂಡ ದಾಖಲು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿಬಿಟ್ಟು ಇದಕ್ಕೆ ಅಗತ್ಯವಾಗಿರ್ತಕ್ಕಂಥ ಸಾಕ್ಷಿಗಳನ್ನು ನಾವು ಸಂಗ್ರಹಿಸ್ತಾ ಇದ್ದೀವಿ. ಸ್ವಲ್ಪ ಆಳವಾಗಿರ್ತಕ್ಕಂಥ ತನಿಖೆಯನ್ನು ಕೂಡ ಮಾಡ್ತೇವೆ.
ಇದಿಷ್ಟು ಸಿ ಸಿ ಎಫ್ ಹನುಮಂತಪ್ಪ ಅವರ ಪ್ರತಿಕ್ರಿಯೆ ಆಗಿತ್ತು. ಆದರೆ ಇಲ್ಲಿ ಜಮೀನು ಹೊಂದಿದವರು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿ ನಡುವೆ ಜಟಾಪಟಿ ಇದ್ದೇ ಇದೆ. ಈಗ ಎರಡು ಆದೇಶಗಳು ಅರಣ್ಯ ಸಚಿವರಿಂದ ಬಂದಿದೆ. ಹೇಗೆ ಇದನ್ನು ತನಿಖೆ ಮಾಡ್ತಾರೆ, ಏನೆಲ್ಲ ವರದಿ ಬರುತ್ತೆ ಅಂಥೇಳಿ ಕಾದು ನೋಡಬೇಕಾಗಿದೆ. Thank you.
Lakkinakoppa